ಎಸ್, ಏನ್ ಗೊತ್ತಾ, ಒಂದು ಕಡೆ ಸಿನಿಮಾ ಅಬ್ಬರಿಸಿ ಬೊಬ್ಬರಿತಾ ಇದೆ, ಮ್ಯಾಕ್ಸ್ ಸಿನಿಮಾ ಕತೆ ಅಂತೂ ಸೂಪರ್ ಡೂಪರ್ ಆಗಿದೆ. ಇನ್ನೊಂದ್ ಕಡೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಮ ಥಿಯೇಟ್ರಿಂದ ಡೈರೆಕ್ಟ್ ಆಗಿ ಸುಕೃತ್ ಅವರು ಇಲ್ಲೇ ಬಂದು ಕೂತಿದ್ದಾರೆ. ಸಿನಿಮಾ ನೋಡಿ ಅವರ ಪಾತ್ರ ನೋಡಿದ್ರೆ, ಸುದೀಪ್ ಸರ್ ಪಾತ್ರ ನೋಡಿ ಖುಷಿಯಾಗಿ ಇಲ್ಲಿ ಬಂದು ಕೂತಿದ್ದಾರೆ. ಓಡೋಡ್ ಬಂದಿದ್ದಾರೆ, ಅದು ನಡ್ಕೊಂಡಂತೂ ಬಂದಿಲ್ಲ, ಉಸಿರು ಬಿಟ್ಕೊಂಡು ಬಂದು ಕೂತಿದ್ದಾರೆ.
ಮ್ಯಾಕ್ಸಿಮಮ್ ಸ್ಪೀಡಲ್ಲಿ.
ಹಾ, ಮ್ಯಾಕ್ಸಿಮಮ್ ಸ್ಪೀಡಲ್ಲಿ ಬಂದಿದ್ದಾರೆ. ಮತ್ತೊಂದ್ ಕಡೆ ಈ ಸಿನಿಮಾದಲ್ಲಿ ನಟಿಸಿರುವಂತಹ ಪ್ರವೀಣ್ ಅವರು ನಮ್ಮ ಜೊತೆ ಫೋನ್ ಮೂಲಕ ಜಾಯ್ನ್ ಆಗಿದ್ದಾರೆ. ಹಾಯ್ ಪ್ರವೀಣ್, ಹೇಗಿದ್ದೀರಾ
ಏನೋ ನಿಮ್ಮ ಆಶೀರ್ವಾದ ಮೇಡಮ್, ಚೆನ್ನಾಗಿದ್ದೀವಿ.
sir? Congratulation
Thank you ma'am, ನಿಮಗೂ ಅಷ್ಟೇ ಕಂಗ್ರ್ಯಾಚುಲೇಷನ್.
sir. ನನ್ಗ ಯಾಕೆ ಸರ್?
ನೀವೇ ತಾನೇ ಇಷ್ಟು ಬೆಳ್ಸಿರೋದು ನಿಮ್ಮ ಏನಂತಾರೆ ಈ ಇಂಟರ್ವ್ಯೂ ಅದು ಇದು ಮುಖಾಂತರ ನಮ್ಮನ್ನೆಲ್ಲ ತುಂಬಾ ಜಾಸ್ತಿ ತೋರಿಸಿ ಬೆಳ್ಸಿದೀರಾ. ಇನ್ನೇನ್ ಅದಕ್ಕೋಸ್ಕರನೇ thanks, congratulations ಹೇಳ್ತಾ ಇದೀನಿ.
Thank you so much sir.
ಇದು ಇದು ಕರ್ನಾಟಕದ ಗೆಲುವು, ಸಿನಿಮಾ ಗೆಲುವು ಅಷ್ಟೇ.
ಹಾ ಸರ್, ನೀವು ಸಿನಿಮಾ ನೋಡಿದ್ದೀರಾ, ಪ್ರೇಕ್ಷಕರ ಜೊತೆ ಕೂತ್ಕೊಂಡು ಅವ್ರು ಶಿಳ್ಳೆ ಚಪ್ಪಾಳೆ ಹಾಕಿದಾಗ, ಅವ್ರ ಡೈಲಾಗ್ ಹೊಡೆದಾಗ, ಅವ್ರ ರಿವ್ಯೂ ಕೊಟ್ಟಾಗ ಏನ್ ಅನ್ನಿಸ್ತು ಸರ್?
ನನ್ಗೆ ಆಕ್ಚುಲಿ ನಾನು ಫಸ್ಟ್ ಟೈಮ್ ನಾನು ಅಣ್ಣ ಜೊತೆ ಯೂಶುವಲ್ ಆಗಿ ಹೋಗ್ತಾ ಇದ್ದೆ ಥಿಯೇಟರ್ಸ್ಗೆ ಸಿನಿಮಾ ನೋಡಕ್ಕೆ.
ಓಕೆ.
ಬಟ್ ಅವಾಗ ನಾನು ಕ್ರಿಕೆಟ್ ಆಡ್ತಾ ಇದ್ದೆ. ಈ ತರ ಒಂದು ಏನಂತಾರೆ ಅದು ಫೀಲ್ ಆಗ್ತಾ ಇರ್ಲಿಲ್ಲ ನನ್ಗೆ. ಬಟ್ ಇವತ್ತು ಥಿಯೇಟರ್ ಒಳಗಡೆ ಹೋಗಿ ಆ ಜನ, ಆ ಕ್ರೌಡು, ಅಂದ್ರೆ ಆ ಗಾಂಧಿ ಕ್ಲಾಸ್ ಕ್ರೌಡ್ ಇದೆಯಲ್ಲ, wow, they are amazing.
ಹ್ಮ್
They are ಒಂದು ಮ್ಯೂಸಿಕ್ ಬರ್ಲಿ, ಒಂದು ಪಂಚ್ ಡೈಲಾಗ್ ಬರ್ಲಿ, ಕಿರ್ಚಾಡ್ತಾರೆ, ಕೂಗಾಡ್ತಾರೆ, ಎಗ್ರಾಡ್ತಾರೆ. So two and half years ಅಣ್ಣಾಗ ಎಷ್ಟು ವೆಯ್ಟ್ ಮಾಡ್ತಾ ಇದ್ರು ಅಂತ ಇದು ಸೆಲೆಬ್ರೇಷನ್ ಅಲ್ಲೇ ಗೊತ್ತಾಗುತ್ತೆ. ಬಟ್ ಮ್ಯಾಸಿ ಹಾ
ಆ ಪ್ರವೀಣ್ ಅವರೇ, ಇಷ್ಟ ದಿನ ಸುದೀಪ್ ಸರ್ ಜೊತೆ ಇದ್ರೆ, ಈಗ ಮ್ಯಾಕ್ಸ್ ಸಿನಿಮಾದಲ್ಲಿ ಸುದೀಪ್ ಸರ್ ಜೊತೆ ಆಕ್ಟ್ ಮಾಡಿದೀರಾ, ಹೇಗನ್ಸುತ್ತೆ?
ಹ್ಮ್ ಹ್ಮ್ ಅಂದ್ರೆ ಸ್ಪೆಷಲ್ ಮೂಮೆಂಟ್ಸ್ ಮ್ಯಾಮ್. ಇದು ಲೈಫಲ್ಲಿ ಹೆಂಗ್ ಗೊತ್ತಾ, ಫಸ್ಟ್ ಟೈಮ್ ಏನೇನ್ ಆಗುತ್ತಲ್ಲ ಅದೆಲ್ಲ ಸ್ಪೆಷಲ್ ಮೂಮೆಂಟ್ಸ್.
ಹ್ಮ್ ಎಸ್, ಈಗ ಏನ್ ಗೊತ್ತಾ ಪ್ರವೀಣ್ ಅವರೇ, ನೀವು ಸಿನಿಮಾ ನೋಡಿ ಫುಲ್ ಜೋಶಲ್ಲಿದ್ದೀರಾ.
ನಾನು ಯಾವತ್ತು ಹ್ಮ್
ಆ ಇಲ್ಲಿ ಇವರೊಬ್ರು ಸಿನಿಮಾ ನೋಡಿ ಫುಲ್ಲು ಏನು ಥ್ರಿಲ್ ಆಗಿ ಅವ್ರ ಪಾತ್ರನೂ ನೋಡಿಲ್ಲ ಹೆಂಗ್ ಮಾಡಿದೀನಿ ಅಂತ ನಮ್ ಸ್ಟುಡಿಯೋಕ್ಕೆ ಓಡ್ ಬಂದ್ ಕೂತಿದ್ದಾರೆ.
ಹ್ಮ್ ಹ್ಮ್
ಮಾತಾಡ್ತೀರಾ?
ಸುಕೃತನ ಸುಕೃತ ಸುಕೃತ ಇರೋ ಜೋಶು ಹ್ಯಾಟ್ಸ್ ಆಫ್ ಹೇಳ್ಬೇಕು ಅಂದ್ರೆ. ಪಾಪ ಎಲ್ಲಾ ಕಡೆ ಓಡಾಡಿ ಪೂಜೆ ಮಾಡಿ ಪುರಸ್ಕಾರ ಮಾಡಿ yes done a lot. And ಈ ಮೂವಿಗೋಸ್ಕರನು ಬೇಜಾನ್ ಎಫರ್ಟ್ ಹಾಕಿದಾರೆ ಅವರು.
ಓಕೆ.
ಒಳ್ ಒಳ್ಳೇದಾಗ್ಲಿ, ಇನ್ನ ಒಳ್ಳೆ ಒಳ್ಳೆ ಆಫರ್ ಸಿಗ್ಲಿ, ಚೆನ್ನಾಗಿರ್ಲಿ ನಮ್ heroine.
I found a best friend on Max, the best gift from Max. ಅಂದರೆ ಒಂದು ಕಡೆ ಸುದೀಪ್ ಸರ್ ಜೊತೆ ವರ್ಕ್ ಮಾಡಿರೋ ಆ ಒಂದು ಹಂಡ್ರೆಡ್ ಡೇಸ್ ಸ್ಪೆಂಡ್ ಮಾಡಿರೋ ಡೇಸ್ ಆದರೆ, ಇನ್ನೊಂದು ಕಡೆ I found good friends.
ಹ್ಮ್ ಹ್ಮ್
ಅದರಲ್ಲಿ one of the best buddies Praveen.
Same to you, Sukrutha.
Praveen ಅವರೇ, ನಂಗೆ ನಂಗೆ ಹೊಟ್ಟೆ ಕಿಚ್ಚಾಗ್ತಾ ಇದೆ. ಯಾಕೆ ಹೇಳಿ?
Okay,
ನೀವು ನಂಗೂ ಫ್ರೆಂಡ್ ತಾನೆ?
He is very good friend to everyone. Praveen ಅನ್ನ ಒಂದ್ಸತಿ ನೀವು ಭೇಟಿ ಆದ್ರೆ ಎಲ್ಲರೂ ಅವ್ರನ್ನ ಫ್ರೆಂಡ್ಸ್ ಮಾಡ್ಕೊಂತೀರಾ.
ನಾನು
ಸುದೀಪ್ ಸರ್ ಜೊತೆ ಇದ್ದಿದ್ದು ಆಲ್ಮೋಸ್ಟ್ ಅವ್ರ ಶ್ಯಾಡೋ ತರ ಇದ್ದು ಅವ್ರ ತರನೇ ಆಗೋಗ್ಬಿಟ್ಟಿದ್ದಾರೆ ಪ್ರವೀಣ್ ಅವರು.
ನಾನ್ ಶಿಲ್ಪಾ ಅವ್ರನ್ನ ಮೀಟ್ ಮಾಡಿದ್ದು ಅದು ಇದು ಬ್ಯಾಡ್ಮಿಂಟನ್ ಸ್ಯಾಂಡಲ್ವುಡ್ ಕಪ್ಪಲ್ಲಿ. ಒಂದ್ಸತಿ ಮಾತಾಡಿದೆ, we are close ನಾವು, ನಾನು ಶಿಲ್ಪಾ ಅಲ್ಲ.
ಹೌದೌದು, ಅದೇ ಜೋಶಲ್ಲಿ Max ಸಿನಿಮಾನು ಸಹ ನಾನು ನಿಮ್ಗೋಸ್ಕರ ನೋಡ್ಕೊಂಡ್ ಬಂದಿದ್ದೀನಿ ಗೊತ್ತಾ?
And she she thank you ma'am, you are sweetheart.
Praveen, nobody can ever hate you. You are such a sweetheart.
ನಿಮ್ ತರ ನಿಮ್ಮ ಆಶೀರ್ವಾದ ಮೇಡಮ್, ನಿಮ್ಮ ಆಶೀರ್ವಾದ ಇದ್ರೆ ಹಿಂಗೆ ಇರ್ತೀನಿ.
ಎಸ್ ಪ್ರವೀಣ್ ಅವರೇ, thank you so much. And ಇನ್ನೊಂದ್ಸರಿ ಸಿನಿಮಾ ನೋಡ್ಕೊಂಬನ್ನಿ ಮತ್ತೆ ಅದೇ ಜೋಶಲ್ಲಿ, ಓಕೆನಾ?
ನೀವು ಏನು ಬರ್ತೀರಾ ಫ್ರೀ ಇದ್ರೆ?
Okay, hundred percent.
ನನ್ನ ನಾನು
ನಾಳೆ ಆದ್ರೆ ಹೋಗೋಣ,
Okay,
ನಾನು
ನೀವು ಬನ್ನಿ ಮೇಡಮ್, ಎಲ್ರೂ ಹೋಗೋಣ.
<laughs> Thank you sir.
thank you so much.
ಇದು ಆಕ್ಚುಲಿ ಒಂದ್ಸತಿ ನೋ ಒಂದ್ಸತಿ ನೋಡೋ ಮೂವಿ ಅಲ್ಲ ಇದು, ಅಟ್ಲೀಸ್ಟ್ ಒಂದು ಎರಡ್ ಮೂರ್ ಸತಿಯನ್ನ ನೋಡ್ಲೇಬೇಕು ಅಣ್ಣಗೋಸ್ಕರ.
ಹೌದು
ಹೌದು,
because ಆ ತರ ಪರ್ಫಾರ್ಮೆನ್ಸು ಯಪ್ಪ, ನಾನ್ ಥಿಯೇಟ್ರಲ್ಲಿ ನೋಡಿದ್ನಲ್ಲ ಇವತ್ತು, ವೈಬ್ರೇಷನ್ ಸಖತ್ತಾಗಿತ್ತು. ಗ್ರೇಟ್ ಆಕ್ಚುಲಿ ಹೇಳ್ಬೇಕಂದ್ರೆ ಇದು ಲೆಜೆಂಡು.
ಹೌದು,
ಮತ್ತೆ ಇನ್ನೊಂದೇನಂದ್ರೆ ಎಲ್ಲಾರ್ಗುನು ಮಾಸ್ ಏನು ಅಂತ ತೋರ್ಸ್ಕೊಟ್ಟಿದ್ದಾರೆ ಇವತ್ತು.
ಎಸ್ ಹೌದು. ಎಸ್ ಪ್ರವೀಣ್ ಅವರೇ, thank you so much.
Okay, thank you, see you, thank you for calling.
Yes, okay Sukrutha.
Bye Sukrutha,
bye. <laughs>
Yes.
bye Shilpa, bye.
Bye bye.